Hi, hello, Namaskara. Welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇವತ್ತಿನ ವ್ಲಾಗ್ ಏನಂದರೆ, ಈ ವರ್ಷದ ಮೊದಲನೇ ಹಬ್ಬ ಅಂದರೆ ನಮಗೆ ಮನೆ ದೇವ್ರ ಹಬ್ಬ ಏಕಾದಶಿ ಅಂತ ಹೇಳ್ಬಿಟ್ಟು. ಸೊ ತುಂಬ ಜನಕ್ಕೆ ಗೊತ್ತೇ ಇರುತ್ತೆ ಏಕಾದಶಿ. ಸೊ ಇವತ್ತು ಮಾಡ್ತಾಯಿದ್ದೀನಿ ನಾನು. ಅದು ಆ್ಯಕ್ಚುಲಿ 3 ಡೇಸ್ ಇದೆ ಅಂತ ಈ ಹಬ್ಬ. ನನಗೆ ಗೊತ್ತಿರಲಿಲ್ಲ. ನಾನು 2 ಡೇಸಿಂದ ಅತ್ತೆಯವ್ರಿಗೆ ಕಾಲ್ ಮಾಡಿರಲಿಲ್ಲ. ಸೊ ಅವರು ಹೇಳಿಲ್ಲ ನನಗೆ. ಆಮೇಲೆ ಅಮ್ಮ ನಾರ್ಮಲಾಗಿ ಫೋನ್ ಮಾಡಿದಾಗ ಊರಲ್ಲೆಲ್ಲ ಫುಲ್ಲು ಹಬ್ಬ ಮಾಡ್ತಾಯಿದ್ರು, ಮೊಹರಂ ಹಬ್ಬ, ಒಬ್ಬಟ್ಟೆಲ್ಲ ಮಾಡ್ತಾಯಿದ್ರು. ನಮಗೂ ತಿನ್ನಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ, ಆವಾಗ ಅಮ್ಮ ಅಂದರು, ಯಾಕೆ ಏಕಾದಶಿ ಇದೆ ಮಾಡಿಲ್ವಾ, ನಿಮ್ಮ ಅತ್ತೆ ಹೇಳಿಲ್ವಾ ಅಂತೇಳಿ. ಆವಾಗ ಅತ್ತೆ ಕೇಳಿದ್ರೆ, ಅತ್ತೆ ನಾವು ಇವತ್ತು ಮಾಡ್ತಾಯಿದ್ದೀವಿ, ನೀನು ಎಷ್ಟೇ ಮಾಡಮ್ಮ ಅಂತ ಹೇಳಿದ್ರು. ಸೊ ನಾನು ಬಂದು ಮಂಡೇ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸಂಡೇನೇ ಅತ್ತೆಯವ್ರು ಮಾಡಿದ್ದಾರೆ, ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಮಂಡೇನೂ ಮಾಡ್ತಾಯಿದ್ದಾರೆ ತುಂಬ ಜನ, ಮಂಡೇ ಮಾಡು ನೀನು ಅಂತ ಹೇಳಿದ್ರು. ಅತ್ತೆ ಏನೂ ಜಾಸ್ತಿ ಏನು ಮಾಡೋಕ್ಕೆ ಹೋಗಬೇಡ, ಸುಮ್ಮನೆ ದೇವ್ರ ಪೂಜೆ ಮಾಡಿ ಕಾಯಿ ಹೊಡೆದು ಏನಾದರೂ ಬೆಲ್ಲದಲ್ಲಿ ಮಾಡಿಬಿಟ್ಟು ಪ್ರಸಾದನ ಇಡು ಅಂತ ಹೇಳಿದ್ರು. ಸೊ ಹಾಗಾಗಿ ಇನ್ನು ಅಮ್ಮನ ಮನೆಯಲ್ಲಿ ಮೊಹರಂಗೆ ಅವರು ಒಬ್ಬಟ್ಟು ಕಡುಬೆಲ್ಲ ಮಾಡ್ತಾಯಿದ್ರು, ಇನ್ನು ಅತ್ತೆಯವರು ಕಡುಬೆಲ್ಲ ಮಾಡಿದರು. ಸೊ ಅದಕ್ಕೆ ನಾನು ಸರಿ, ನಾನು ಕಡುಬು ಮಾಡೋಣ, ತುಂಬ ದಿನ ಆಗಿತ್ತು ಮಾಡಿಬಿಟ್ಟು, ಯಾವಾಗಾದರೂ ಮಾಡಲು ಒಬ್ಬಟ್ಟೆ ಮಾಡ್ತಾಯಿರ್ತೀನಿ, ಅದಾದರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಹೇಗೋ ಜಿಶುನು ಇದಾನಲ್ವ, ಕಡುಬು ಮಾಡಿಟ್ಟು ಒಂದು 2-3 ಡೇಸ್ ಆದರೂ ಇಟ್ಟು ತಿಂತಾನೆ ಅಂತ ಹೇಳ್ಬಿಟ್ಟು ಇನ್ನು ಕಡುಬು ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಬಂದು ಈಸಿಯಾಗಿ ಬೆಲ್ಲನ cut ಮಾಡ್ಕೊಳೋದು ಯಾವ ರೀತಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಬೆಲ್ಲ ಇರುತ್ತಲ್ಲ, ಅದು ಒಂದು ಓವೆನಲ್ಲಿ 1 ಮಿನಿಟ್ ಹೀಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ cut ಮಾಡಿದೆ ಎಷ್ಟು ನೋಡಿ ಎಷ್ಟು ಬೇಗ ಕಟ್ ಆಗುತ್ತೆ. ನನಗೆ ಇದು ಯಾವ ರೀತಿ ಸ್ಟಾರ್ಟ್ ಮಾಡಿದೆ ಅಂದರೆ, ನಾನು ಪ್ರೆಗ್ನೆನ್ಸಿಯಲ್ಲಿದ್ದಾಗ ಹಸ್ಬೆಂಡ್ ಕೊಟ್ಟರೆ ಅವ್ರು ಫುಲ್ ಕೈಯೆಲ್ಲ cut ಮಾಡ್ಕೊಂಡ್ಬಿಟ್ಟಿದ್ರು, ಫುಲ್ಲು ಚಾಕು ಕೈಗೆ ಹೊಲ್ಟೋಗಿತ್ತು. ಸೊ ಅವತ್ತಿಂದ ನಾನು ಈ ರೀತಿ ಟ್ರೈ ಮಾಡ್ತೀನಿ. ಓವೆನಲ್ಲಿ ಇಟ್ಟರೆ ಅದು ಸ್ವಲ್ಪ ಮೆತ್ತಗಾಗುತ್ತೆ, ಒಂದು 1 ಮಿನಿಟ್ ಇಟ್ಟರೆ ಸಾಕು ಬೆಲ್ಲ, ಆಮೇಲೆ ಈಸಿಯಾಗಿ cut ಮಾಡ್ಕೋಬೋದು. ಇನ್ನು ಜಿಶು, ಕೃತಿಕಾ ಎಲ್ಲರೂ ಎದ್ದೊಳಿದ್ರು. ಎಲ್ಲರಿಗೂ ಸ್ವಲ್ಪ ಹೆಸ್ರು ಕಾಳು ನೆನೆಸಿಟ್ಟಿದ್ದೆ, ಆ ದೋಸೆ ಮಾಡಿಕೊಟ್ಟೆ. ಚಟ್ನಿ ಏನು ಮಾಡಿಲ್ಲ, ಚಟ್ನಿ ಪುಡಿನೇ ಹಾಕ್ಕೊಟ್ಬಿಟ್ಟೆ ನಾನು. ಇನ್ನು ಚಟ್ನಿ ಮಾಡ್ಕೊಂಡಿದ್ರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅವ್ರಿಗೆ ತಿನ್ನಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ಬಿಟ್ಟೆ ಇಬ್ರಿಗೂ. ಆಮೇಲೆ ಇಲ್ಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಸ್ವಲ್ಪ ಲೇಟೇ ಆಗೋಯ್ತು ಇವತ್ತು ಎದ್ದೊಳಿದ್ದೆಲ್ಲ ನಾನು. ಹಾಗಾಗಿ ಇನ್ನು ಹೂವು ನೋಡ್ಬೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಇದು ಒಂದು ಇಟ್ಟರೆ ಸಾಕು ಫುಲ್ಲು ಹರಡುತ್ತೆ ಎಲ್ಲನೂ. ಇದು ನಾನು ಸ್ಟ್ರಾಬೆರಿ ಪಿಕ್ಕಿಂಗ್ ಹೋಗಿದಾಗ ಅಲ್ಲಿ ಕಿತ್ಕೊಂಡು ಬಂದಿದ್ದಿದ್ದು. ಸೊ ನಾನು ಇನ್ನೂ ಆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಇನ್ನು ಮನೆಯಲ್ಲೇ ಸ್ವಲ್ಪ ಈ ಥರ ಚೆಂಡು ಹೂವು ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ 15 ಡೇಸ್ಗೆಲ್ಲ ಹೂವು ಬಂದುಬಿಡ್ತು ಗೊತ್ತಾ, ಎಷ್ಟು ಬೇಗ ಬರ್ತವೆ ಹೂವು ಅಂತೂ. ಚೆಂಡು ಹೂವು ಇಟ್ಟಿದ್ದು 15 ಡೇಸ್ಗೆಲ್ಲ ಹೂವು ಬಂತು. ಇನ್ನು ಯಾವುದು ಹೂವನೇ ಇಲ್ಲ ಅನ್ಕೊಳೋ ಬದಲು ಈ ಚೆಂಡು ಹೂವು ಆದರೂ ಇದಾವಲ್ಲ ಅಂತ ಹೇಳ್ಬಿಟ್ಟು ತುಂಬ ಜಾಸ್ತಿನೇ ಬಂದಿತ್ತು ಹೂವು ಎಲ್ಲನೂ. ಇನ್ನು ಅದನ್ನೆಲ್ಲ cut ಮಾಡಿಕೊಂಡು ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟಾಗಿದ್ದಿದ್ರೆ ಸ್ವಲ್ಪ ಒಬ್ಬಟ್ಟು ಮಾಡಿಬಿಟ್ಟು ಆಮೇಲೆ ನಾನು ಪೂಜೆ ಮಾಡ್ಕೊಂಡ್ಬಿಡ್ತಾಯಿದ್ದೆ. ಕಡುಬಾದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಲ್ವಾ, ಬೇಗ ಆಗೋದು ಇಲ್ಲ ಮಾಡೋದಕ್ಕೆ. ಅದಕ್ಕಾಗಿ ಸ್ವಲ್ಪ ಇನ್ನು 12 o'clock ಒಳಗಡೆನೇ ಆದಷ್ಟು ನಾನು ಪೂಜೆ ಯಾವಾಗಲೂ ಆಗಲಿ 12 o'clock ಒಳಗಡೆನೇ ಮುಗಿಸ್ತೀನಿ, ಇನ್ನು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪೂಜೆ ಮುಗಿಸ್ಬಿಟ್ಟು ಆಮೇಲೆ ಕಡುಬು ಮಾಡೋಣ, ಕಡುಬು ಮಾಡಿಬಿಟ್ಟು ದೇವ್ರಿಗೆ ಆವಾಗ ನೈವೇದ್ಯ ಇಡೋಣ ಹೇಳು ಅಂತ ಹೇಳ್ಬಿಟ್ಟು ದೇವ್ರ ಪೂಜೆ ಮಾಡಿಕೊಂಡೆ. ಇಂಡ್ಯಾದಲ್ಲಾದರೆ ಈ ರೀತಿ ಪೂಜೆ ಆಗಿದ ತಕ್ಷಣ ಮತ್ತೆ ಟೆಂಪಲ್ಗೆ ಹೋಗ್ತಾರಲ್ವ, ಸೊ ನಮಗೆ ಆ ಥರ ಹೋಗೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಟೆಂಪಲ್ಸ್ ಯಾವುದೂ ಇಲ್ಲ, ಒಂದೇ ಒಂದು ಶಿವ ಮಂದಿರ ಇದೆ. ಬಟ್ ಅದು ಡೈಲಿ ಓಪನ್ ಮಾಡಲ್ಲ. ಅಂದರೆ ಓಪನ್ ಮಾಡಿರ್ತಾರೆ ಈವ್ನಿಂಗ್ ಆ ಥರ ಹೋದರೆ ಡೈಲಿ ಓಪನ್ ಮಾಡಿರ್ತಾರೆ, ಇಂಡಿಯಾಲ್ಲೇನು ಓಪನ್ ಮಾಡಲ್ಲ. ಈ ರೀತಿ ಮನೆಯಲ್ಲಿ ಯಾವುದೇ ಹಬ್ಬ ಆಗಲಿ ಈ ರೀತಿ ಮಾಡಿಕೊಂಡು ಇರಬೇಕಷ್ಟೆ.
Coconut.
Coconut ಬೇಕಾ?
Coconut. Coconut.
ನಿನಗೂ ಬೇಕಾ ಕೊಕೊನಟ್? ಜೇಜಿಗಲ್ಲ ಅದು. ಛೀ, ಆ ಥರ ಎಲ್ಲ ಮಾಡಬಾರ್ದು. ಸರಿ, ಅದು ಒಬ್ಬಟ್ಟಿಗೆ ಹಾಕೋಣ. ಕೊಕೊನಟ್ ತಗೊಂಡೋಗೋದನ್ನು ಒಬ್ಬಟ್ಟಿಗೆ ಹಾಕ್ಬಿಟ್ಟು ಮಾಡೋಣ. ಒಬ್ಬಟ್ಟು ಬೇಗ ಬೇಗ ಮಾಡೋಣ.
Coconut?
ಹ್ಞೂ, ಅದು ಹಾಕ್ತಾರೆ ಒಬ್ಬಟ್ಟಿಗೆ.
Coconut.
ಹ್ಞೂ, ಕೊಕೊನಟ್ ಹಾಕ್ತಾರೆ ಒಬ್ಬಟ್ಟಲ್ಲಿ.
I don't want coconut also.
ಹ್ಞೂ
Coconut.
ಸರಿ, ಬನ್ನಿ ಬೇಗ ಬೇಗ ಅಡುಗೆ ಮಾಡೋಣ, ಹಸಿವಾಗ್ತಾ ಇದೆ. ಓಕೆ, ಅಡುಗೆ ಮಾಡಿಬಿಟ್ಟು ಜೇಜಿ ಹತ್ರ ಇಟ್ಬಿಟ್ಟು ಆಮೇಲೆ ತಿನ್ನೋದು. ಓಕೆ, ಟೈಮ್ ಆಗುತ್ತೆ ಅಂತ ಬೇಗ ಜೇಜಿ ಮಾಡಿಬಿಟ್ವಿ. ಆಮೇಲೆ ಇವಾಗ ಅಡುಗೆ ಮಾಡಿಬಿಟ್ಟು ಬೇಗ ಬೇಗ ಮತ್ತೆ ಊಟ ಮಾಡೋಣ. ಬೇಗ ಒಬ್ಬಟ್ಟು ಮಾಡಿಕೊಂಡು, ಒಬ್ಬಟ್ಟು ಮಾಡ್ಲಾ ಕಡುಬು ಮಾಡ್ಲಾ? ಕಡುಬು ಮಾಡ್ತೀನಿ. ಕಡುಬು ಕಲ್ಸಿ ಇಟ್ಟಿರೋದು ನಾನು ಇವಾಗ ಕಲಸಿಟ್ಟಿರೋದು ಹಿಟ್ಟು ಕಡುಬಿಗೆ ಕಡುಬು ಮಾಡ್ತೀನಿ. ಉಳಿದ್ರೆ ನಾಳೆ ಒಬ್ಬಟ್ಟು ಮಾಡಿಕೊಡ್ತೀನಿ. ಓಕೆ, ಸರಿ, ಬನ್ನಿ ಹೋಗೋಣ. ಬಾ, ಪಪ್ಪ ಕೊಡೋಗಿ ಹೊಡೆದು ಕೊಡ್ತಾರೆ.
Papa.
ಇನ್ನು ಇವ್ರಿಗೇನು ಹಸಿವಿರಲ್ಲ, ಸೊ ಅವ್ರು ಊಟ ಮಾಡಿಬಿಟ್ಟಿದ್ದಾರೆ. ಬ್ರೇಕ್ಫಾಸ್ಟ್ ಕೊಟ್ಟಿದ್ದೆ ದೋಸೆ, ಹಾಗಾಗಿ ಎಲ್ಲರೂ ಎರಡೆರಡು ದೋಸೆ ತಿಂತಿದ್ರು, ನಾನು ಒಬ್ಬಳು ತಿಂದಿಲ್ಲ. ಎಲ್ಲ ಪೂಜೆ ಎಲ್ಲ ಆಗಿದ್ಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನೇನು ತಿಂದಿಲ್ಲ. ಇನ್ನು ಕಡುಬು ಸ್ವಲ್ಪ ಮಾಡ್ತಾ ಮಾಡ್ತಾನೆ ಯುದ್ಧಕಾಂಡ ಮೂವಿ ಬಂದಿದೆ ಅಲ್ವಾ, ಸೊ ಅದನ್ನು ನೋಡ್ಕೊತ ಮಾಡ್ತಾಯಿದ್ದೀನಿ. ಇನ್ನು ಮಕ್ಕಳು ಹೇಗೋ ಆಟ ಆಡ್ತಾಯಿದ್ರಲ್ಲ, ಸರಿ ಇವಾಗಾದರೂ ನೋಡೋಣ, ತುಂಬ ದಿನದಿಂದ ಅನ್ಕೊತಾ ಇದ್ದೀನಿ 1 ವೀಕಿಂದ ನೋಡೋಣ ಅಂತ ಹೇಳ್ಬಿಟ್ಟು, ಬಟ್ ಹಾಗೇ ಇಲ್ಲ. ಇವತ್ತು ಸರಿ ಹೇಗೋ ಹಸ್ಬೆಂಡು ಸ್ವಲ್ಪ ಫ್ರೀಯಾಗೇ ಇದ್ದರು, ಅವ್ರಿಗೇನು ಮೀಟಿಂಗ್ಸು ಆ ಥರ ಏನಿರಲಿಲ್ಲ, ಅದಕ್ಕೆ ಸೌಂಡ್ ಇದ್ದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು TV on ಮಾಡ್ಕೊತ ಇಲ್ಲಿ ಕಡುಬು ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಮೇಲೆ ಆದರೆ ಆಗಲ್ಲ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಳಗಡೆ ಕುತ್ಕೊಂಡು ಮಾಡ್ತಾಯಿದ್ದೀನಿ. ಆದಷ್ಟು ಮೇಲೇ ಮಾಡ್ಕೊತೀನಿ ನಿಂತ್ಕೊಂಡೇನೆ, ಬಟ್ ಇವತ್ತು ಇದೆಲ್ಲ ಸ್ವಲ್ಪ ಜಾಗ ಬೇಕಲ್ವ, ಅದಕ್ಕೆ ಕೆಳಗಡೆ ಕುತ್ಕೊಂಡ್ರೆ ನೋಡ್ಬೋದು. ಎಲ್ಲರೂ ಬಂದು ಅವರೇ ಮಾಡ್ತಾಯಿದ್ದಾರೆ ಅಡುಗೆ, ನಾನು ಮಾಡೋ ಕೆಲಸನೇ ಇಲ್ಲ. ಇನ್ನು ಕೃತಿಕಾ ಅಂತೂ ಫುಲ್ಲು ನೋಡಿ ಚಪಾತಿ, ನಾನು ಯಾವಾಗಲೂ ಚಪಾತಿ ಹಿಟ್ಟು ಕಳ್ಸೋದು ನೋಡ್ತಾಳಲ್ವ, ಅದಕ್ಕೆ ಅವಳು ಕುತ್ಕೊಂಡು ಕಳಿಸ್ತಾ ಇದ್ದಾಳೆ, ಫುಲ್ ಜೋರಾಗಿ ಕಳಿಸ್ತಾ ಇದ್ದಾಳೆ. ಕಡುಬಂತೂ ಫುಲ್ ಸೂಪರಾಗಿ ಬಂದಿತ್ತು, ಯಾಕಂದರೆ ಕೃತಿಕಾ ಮಾಡಿದ್ಲಲ್ಲ ಅದಕ್ಕೋಸ್ಕರ.
ಇನ್ನೇನು ಜಾಸ್ತಿ ಮಾಡೋಕ್ಕೋಗಿಲ್ಲ, ಒಂದು 10-12 ಮಾಡಿದ್ದೆ ಅಷ್ಟೇ. ಆಮೇಲೆ ಎಲ್ಲರದ್ದು ಊಟ ಆದಮೇಲೆ ಕೃತಿಕಾಗಿ ಮಲಗಿಸ್ಬಿಟ್ಟು ಎಲ್ಲ ಮಾಡೋಣ ಅಂತೇಳ್ಬಿಟ್ಟು ಒಂದು 10-12 ಮಾಡಿಕೊಂಡೆ. ನಮಗೂ ಇನ್ನು ನಮ್ಮ ಮನೆ ಮೇಲೆ ತಮಿಳವ್ರು ಇದ್ದಾರೆ, ಸೊ ಅವರು ಕೆಲ್ಸಕ್ಕೆ ಹೋಗ್ತಾರೆ, ಪಾಪ ಅವ್ರಿಗೆ ಟೈಮೇ ಇರಲ್ಲ ಈ ಥರ ಏನು ಮಾಡೋದಕ್ಕೂ. ಸೊ ಅವ್ರಿಗೂ ಸ್ವಲ್ಪ ಕೊಡೋಣ ಅಂತೇಳ್ಬಿಟ್ಟು ಇಲ್ಲಿ ನಮಗೂ ಅವ್ರಿಗೆ ಸ್ವಲ್ಪ ಎಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಆಗಿದ ತಕ್ಷಣ ಸ್ವಲ್ಪ ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟೆ. ಆಮೇಲೆ ನೈವೇದ್ಯ ಇಟ್ಬಿಟ್ಟು ಇನ್ನು ನಾವು ತಿಂದಿದ್ದು. ನಾವು ಹಬ್ಬದ ಟೈಮಲ್ಲಿ ಮಾತ್ರ ಎಲ್ಲರೂ ಒಂದು ಹತ್ರ ಕುತ್ಕೊಂಡು ತಿಂತೀವಿ, ಬೇರೆ ಟೈಮಲ್ಲಿ ಈ ಥರ ಕುತ್ಕೊಂಡು ತಿನ್ನೋದೇ ಇಲ್ಲ. ಒಬ್ಬೊಬ್ಬರು ಒಂದೊಂದು ಹತ್ರ ಕುತ್ಕೊಂಡು ತಿಂತಾರೆ, ಒಂದು ಒಬ್ಬೊಬ್ಬರು ಒಂದೊಂದು ಟೈಮಲ್ಲಿ ತಿಂತಾರೆ. ನಮ್ಮ ಹಸ್ಬೆಂಡ್ ಯಾವಾಗ ಫ್ರೀ ಆದರೆ ಅವಾಗ ತಿಂತಾರೆ, ನಾನು ಮಕ್ಕಳೆಲ್ಲ ತಿನ್ಸಿ ಆದಮೇಲೆ ನಾನು ತಿಂತೀನಿ. ಬಟ್ ಹಬ್ಬದ ಟೈಮಲ್ಲಿ ಮಾತ್ರ ಈ ರೀತಿ ಎಲ್ಲರೂ ಒಂದ್ಸಲ ಕುತ್ಕೊಂಡು ತಿಂತೀವಿ, ಯಾಕಂದರೆ ಫುಲ್ ಹಸಿವಾಗಿರುತ್ತೆ ಎಲ್ಲರಿಗೂ. ಸ್ವಲ್ಪ ಲೇಟ್ ಆಗುತ್ತೆ ಅಲ್ವಾ ಅಡುಗೆ ಎಲ್ಲನೂ. ನಾರ್ಮಲಾಗಿ ನಮ್ಮ ಮನೆಯಲ್ಲಿ 12:30 1 o'clock lunch time, but ಈ ಟೈಮ್ 2 o'clock ಅದು ಸ್ವಲ್ಪ ಲೇಟೇ ನಮಗೆ. ನಾರ್ಮಲಾಗಿ ಎಲ್ಲರೂ 2 o'clockಗೆ ಲಂಚ್ ಟೈಮ್, ಬಟ್ ನಮ್ಮ ಮನೇಲಿ ಫುಲ್ ಡಿಫ್ರೆನ್ಸ್ ಆಗಿರುತ್ತೆ. 12:30 1 o'clock ಎಲ್ಲ ಲಂಚ್ ಮಾಡ್ತಾರೆ ಡೈಲಿನೂ. ಇವತ್ತು 2 o'clock ಆಗಿದೆ, ಇದೇ ಲೇಟ್ ಆಗೋಯ್ತು ಎಲ್ಲರಿಗೂ. ಫುಲ್ ಹಸಿವು ಹಸಿವು ಅಂತ ಇದ್ರು ಎಲ್ಲರೂ. ಅದಕ್ಕೆ ಈ ಥರ ಹಬ್ಬದ ಟೈಮಲ್ಲಿ ಮಾತ್ರ ಎಲ್ಲರೂ ಒಂದು ಹತ್ರ ಕುತ್ಕೊಂಡು ತಿಂತೀವಿ. ಇನ್ನು ಕೃತಿಕಾ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಕಡುಬು, ಬಟ್ ಇವತ್ತೇನೋ ಅವಳು ಕೈಗೆ ಕೊಡು ಅಂತ ಹೇಳಿದ್ರೆ ಸ್ವಲ್ಪ ಕೈಗೆ ಕೊಡ್ತಾ ಇದ್ರೆ ಸ್ವಲ್ಪ ತಿಂದು ಒಂದು ಹಾಫ್ ಕಡುಬು ತಿನ್ಲಷ್ಟೇ, ಅವಳು ಏನು ತಿಂದೇ ಇಲ್ಲ. ಇದೇ ಪ್ಲೇಸಲ್ಲಿ ಬೇರೆ ಏನಾದರೂ ಖಾರ ಖಾರ ಇರೋದು ಮಾಡಿದಿದ್ರೆ ತಿಂತಾ ಇದ್ಲು. ಇನ್ನು ಜಿಶು ಅಂತ ಹೇಳೋ ಕೆಲಸನೇ ಇಲ್ಲ, ಅವಳು ಚೆನ್ನಾಗಿ ತಿಂತಾನೆ ಅವನು. ಇನ್ನು ಕೃತಿಕಾ ಮಲಗಿದ ಮೇಲೆ ನೋಡಿ ಇಷ್ಟ ಆಯಿತು, ಇಷ್ಟೆಲ್ಲ ಮಾಡಿಟ್ಬಿಟ್ಟು ಆಮೇಲೆ ನೋಡ್ಬೋದು ಎಷ್ಟೊಂದು ಇದ್ದಾವೆ ನಮ್ಮ ಕಿಚನಲ್ಲಿ ಪಾತ್ರೆ ಎಲ್ಲನೂ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಇದರಲ್ಲಿ ಸ್ವಲ್ಪ ನಮ್ಮ ಅಪಾರ್ಟ್ಮೆಂಟಲ್ಲಿರೋರ್ಗೆ ಅವ್ರ ಫ್ರೆಂಡಿಗೆ ಸ್ವಲ್ಪ ಕೊಟ್ಟು ಕಳಿಸ್ದೆ. ಇನ್ನು ಕೊಟ್ಟು ಕಳಿಸಿದ್ಮೇಲೆ ನಾನೆಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಇವಾಗ. ಏನು ಸೊ ಇದರಿಂದ ನಾನೇನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಏನೂ ಇರಲಿಲ್ಲ, ಅದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದು. ಬಟ್ ಈವ್ನಿಂಗು ಸ್ವಲ್ಪ ಕೆಲಸ ಇತ್ತು ಹಸ್ಬೆಂಡಿಗೆ, ಔಟ್ಸೈಡ್ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತೇಳಿ ಕೃತಿಕಾ ಎದ್ದೊಳಿದ ಮೇಲೆ ಮತ್ತೆ ನಾನು ಒಂದು 5 ಮಿನಿಟ್ಸ್ ಮಲಗಿ ಎದ್ದೊಳ್ದೆ. ಆಮೇಲೆ ಇವಾಗ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಎಲ್ಲಿಗಂದರೆ ಸ್ವಲ್ಪ ವಾಲ್ಮಾರ್ಟಲ್ಲಿ ನನಗೂ ಸ್ವಲ್ಪ ಕ್ರೀಮ್ ಎಲ್ಲ ಬೇಕಿತ್ತು, ಮಾಯ್ಶ್ಚರೈಸರ್ ಎಲ್ಲ ಆಗೋಗಿತ್ತು. ಇನ್ನು ಅದೇ ಹಾಗೆ ತಗೊಳೋಣ. ಇನ್ನು ಎಗ್ಸು ಮಿಲ್ಕೂ ಆಗೋಗಿತ್ತು ಮನೆಯಲ್ಲಿ, ಎಲ್ಲ ತಗೊಳಕ್ಕಾಗುತ್ತೆ. ಅವ್ರಿಗೇನು ಟ್ಯಾಬ್ಲೆಟ್ಸ್ ಬೇಕಿತ್ತು ಹಸ್ಬೆಂಡ್ಗೆ. ಇನ್ನು ಅವ್ರು ಹೋಗ್ತಾಯಿದ್ರು, ಅವ್ರ ಜೊತೆ ಇನ್ನು ನಾವು ಎಲ್ಲ ಹೋಗ್ತಾಯಿದ್ದೀವಿ, ಇನ್ನೇನು ಮಾಡೋದು ಮನೆಯಲ್ಲಿ ಅಂತ ಹೇಳ್ಬಿಟ್ಟು. ಇನ್ನು ಫಸ್ಟ್ ಹೋಗಿದ ತಕ್ಷಣ ವಾಲ್ಮಾರ್ಟ್ಗೆ ಹೋದ್ವಿ. ಹಸ್ಬೆಂಡ್ ನಾನು ತರ್ತೀನಿ ಬಿಡು ಅಂತ ಹೇಳಿದ್ರು. ಬಟ್ ನಾವು ಕಾರಲ್ಲಿ ಕೂತ್ಕೊಂಡು ಏನು ಮಾಡ್ಬೋದು, ತುಂಬ ಬಿಸಿಲಿದೆ, ಹೀಟು ಕಾರಲ್ಲಿ ಸಹ. ಅದಕ್ಕೆ ನಾವು ಒಳಗಡೆ ಇರ್ತೀವಿ, ಅಲ್ಲಿ ಪರವಾಗಿಲ್ಲ, ಏನು ತಗೊಳಲ್ಲ ಜಾಸ್ತಿ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಬಂದ ಮೇಲೆ ಸ್ವಲ್ಪ ನನಗೆ ಏನೇನು ಸ್ವಲ್ಪ ಕ್ರೀಮ್ಸ್ ಎಲ್ಲ ಬೇಕಿತ್ತು, ಹಾಗಾಗಿ ನಾನು ಸ್ವಲ್ಪ ಕ್ರೀಮ್ಸ್ ಎಲ್ಲ ಹುಡುಕ್ತಾ ಇದ್ದೀನಿ. ಇನ್ನೇನು ತಗೊಂಡಿಲ್ಲ ಮಕ್ಕಳಿಗೆ. ಇನ್ನು ಒಬ್ಬರು ಫ್ರೆಂಡ್ ಅವ್ರಿಗೆ ಡೆಲಿವರಿ ಆಗಿದೆ, ಸೊ ಅವ್ರ ಮಗುಗೆ ನೋಡೋಕೆ ಹೋಗಬೇಕು. ಅದಕ್ಕೆ ಅವ್ರಿಗೂ ಸ್ವಲ್ಪ ಏನಾದರೂ ಬಟ್ಟೆ ಚೆನ್ನಾಗಿದ್ದರೆ ನೋಡೋಣ ಅಂತ ಹೇಳ್ಬಿಟ್ಟು, ಇನ್ನು ಕಾರ್ಟರ್ಸ್ಗೆ ಅಲ್ಲಿಗೆ ಹೋಗೋದಕ್ಕೆ ಸ್ವಲ್ಪ ದೂರ ಆಗುತ್ತೆ, ಅದಕ್ಕೆ ಇಲ್ಲೇ ತಗೊಳೋಣ ಚೆನ್ನಾಗಿದ್ರೆ ಅಂತ ಹೇಳ್ಬಿಟ್ಟು ಅವ್ರಿಗೊಂದು 2 ಜೊತೆ ಬಟ್ಟೆ ನೋಡಿಬಿಟ್ಟು ಅಲ್ಲಿ ಬಟ್ಟೆನೂ ತಗೊಂಡೆ. ನಾಳೆ ಹೋಗಿ ಅವ್ರಿಗೂ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು.
ಬಟ್ಟೆ ತಗೊಂಡು ನನಗೇನು ಸ್ವಲ್ಪ ಕ್ರೀಮ್ಸ್ ಎಲ್ಲ ಬೇಕಿತ್ತಲ್ಲ, ಸ್ವಲ್ಪ ಲಿಪ್ ಬಾಮು ಎಲ್ಲ ಆಗೋಗಿತ್ತು, ಹಾಗಾಗಿ ನಾನು ಬಂದಿದ್ದೀನಿ. ನಾನು ತುಂಬ ಕಮ್ಮಿ ಇವೆಲ್ಲ ತಗೊಳೋದು, ಏನು ಜಾಸ್ತಿ ಕ್ರೀಮ್ಸ್ ಏನು ಯೂಸ್ ಮಾಡಲ್ಲ ನಾನು. ಯಾವಾಗ ಡೈಲಿ ಮಾಯ್ಶ್ಚರೈಸರು ಹಾಗೆ ಲಿಪ್ ಬಾಮು ಇಷ್ಟು ಎರಡೇ ಯೂಸ್ ಮಾಡೋದು. ನಾನು ಬೇರೆ ಕ್ರೀಮ್ಸ್ ಏನು ಯೂಸ್ ಮಾಡೋದೇ ಇಲ್ಲ. ಸ್ವಲ್ಪ ಏನಾದರೂ ಸ್ಯಾರಿ ಕಟ್ಟರೆ ಎಕ್ಸ್ಟ್ರಾ ಸ್ವಲ್ಪ ಯೂಸ್ ಮಾಡ್ತೀನಿ ಅಷ್ಟೇ ಆಗಲಿ, ಇನ್ನು ಬೇರೆ ನಾನು ಯಾವುದೇ ಥರದ ಕ್ರೀಮ್ಸ್ ಏನು ಯೂಸ್ ಮಾಡೋದೇ ಇಲ್ಲ. ಅದಕ್ಕೆ ಆಗೋಗಿತ್ತು. ಅದರಲ್ಲಿಯೂ ಸ್ವಲ್ಪ ತಿಕ್ ಲೇಯರು ತಿನ್ ಲೇಯರ್ ಎಲ್ಲ ಬರುತ್ತೆ ಅಲ್ವ, ಸೊ ನಾನು ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಚೆಕ್ ಮಾಡಿಕೊಂಡು ತಗೊಂಡೆ. ಇದು ಬಂದರೆ ನನಗೆ 1 ಇಯರ್ ಮೇಲೆ 1 ಇಯರ್ 2 ಇಯರ್ಸು ಬರುತ್ತೆ ಒಂದೊಂದ್ಸಲಿ.
ಏ ಕೀರ್ತಿಕ್, ಬಾ ಹೋಗೋಣ ಬಾ. ಯಾಕೆ ಯಾಕೆ ಬರಲ್ಲ? ಬಾ ಹೋಗೋಣ, ನಾನು ಹೋಗ್ತೀನಿ. ಬಾಯ್ ಬಾಯ್. ಹೋಗ್ಲಮ್ಮ? ಹ್ಞೂ ಬಾಯ್ ಬಾಯ್ ಹೇಳು. ಬಾಯಮ್ಮ, ಬರಲ್ವೇನೋ ನೀನು? ಹ್ಞೂ ಬಾ. ಪಪ್ಪ ಹೋಗ್ಬಿಟ್ರು, ಪಪ್ಪ ಹೊರಟೋದ್ರು, ಪಪ್ಪ ಬಾಯ್ ಹೇಳಿದ್ರು. ಅಣ್ಣ ಎಲ್ಲಿ ಜಿಶು? ನೀನು ಬರಲ್ವಾ? ನಾನು ಹೋಗ್ತೀನಿ. ಬಾಯ್ ಕೃತಿಕಾ. ಬಾಯ್ ಅಮ್ಮ ಅಂತ ಹೇಳ್ತೀಯ, ಭಯ ಆಗಲ್ವಾ ನಿನಗೆ?
Hello.
Hello, ಬಾ ಹೋಗೋಣ. ಯಾಕೆ ಯಾಕೆ ಅದೆಲ್ಲ ಟಚ್ ಮಾಡ್ಬಾರ್ದು, ಯಾಕೆ ಬಾ.
ಆ್ಯಕ್ಚುಲಿ ಕೃತಿಕಾಗೆ 2-3 ಡೇಸಿಂದ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇದೆ. ಸೊ ಟೈಲೆನಾಲ್ ಯೂಸ್ ಮಾಡ್ತಾ ಇದ್ದೆ ನಾನು. ಇನ್ನು ಬೇರೆ ಸಿರಪ್ ಟ್ರೈ ಮಾಡೋಣ, ಆಡ್ವಿಲ್ ಏನಾದರೂ ಟ್ರೈ ಮಾಡಿದ್ರೆ ಅವಾಗ ಏನಾದರೂ ಸ್ಟಾಪ್ ಆಗುತ್ತೇನೆ ಅಂತ ಹೇಳ್ಬಿಟ್ಟು ಹಾಗೆ ಅವಳಿಗೆ ಸಿರಪ್ ಎಲ್ಲ ತಗೊಂಡು ಇನ್ನು ನಾವು ಕಾಸ್ಕೋ ಕಡೆ ಹೋಗ್ತಾ ಇದ್ದೀವಿ. ಆದರೂ ಇವತ್ತು ಹೆಡ್ ಬಾತ್ ಮಾಡೋದು ಬೇಡ ಅಂದ್ಕೊಂಡೆ ಅವಳಿಗೆ, ಬಟ್ ಹಬ್ಬದ ದಿನ ಅಲ್ವಾ, 4 ಡೇಸಿಂದ ಮಾಡೂ ಇರಲಿಲ್ಲ ಅವಳಿಗೆ ಹೆಡ್ ಬಾತು. ಅದಕ್ಕೆ ಸರಿ ಇವತ್ತು ಮಾಡಿಬಿಡೋಣ ನೋಡೋಣ, ಫೀವರ್ ಜಾಸ್ತಿ ಆದರೆ ಸಿರಪ್ ಹಾಕೋದು ಅಂತ ಹೇಳ್ಬಿಟ್ಟು ಇನ್ನು ಸಿರಪ್ ಎಲ್ಲ ತಗೊಂಡು ಇನ್ನು ಹಾಗೆ ಕಾಸ್ಕೋಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಏನಂದರೆ ಕೆನಡಾದಲ್ಲಿ ಅಷ್ಟೇ, USA ಅಷ್ಟೇ, ಇಲ್ಲಿ ಥರ ಪೆಟ್ರೋಲ್ ಬಂಕ್ಗಳಲ್ಲೆಲ್ಲನೂ ನಾವೇ ಹಾಕ್ಕೋಬೇಕು. ಇಂಡಿಯಾದಲ್ಲಾದರೆ ಹೋಗಿ ಕಾರಲ್ಲಿ ಕುತ್ಕೊಂಡಿದ್ರೆ ಸಾಕು, ಕಾರಲ್ಲೇ ಇದ್ದರೆ ಸಾಕು, ಅವ್ರು ಬಂದು ಹಾಕ್ತಾರಲ್ವ, ನಮ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಟ್ಟರೆ. ಇಲ್ಲ ಆ ಥರ ಇಲ್ಲ, ನಾವು ಕಾರು ಎಷ್ಟೇ ಚಳಿ ಇದ್ದರು, ಬಿಸಿಲಿದ್ರು, ಮಳೆ ಬರ್ತಾಯಿದ್ರು, ಅದು ಫುಲ್ಲು ಏಜ್ ಆಗಿರೋರು ಸಹ ಅಷ್ಟೇ, ಎಲ್ಲ ಅವರಷ್ಟು ಅವ್ರು ಇಳಿದ್ಬಿಟ್ಟು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಯಾರೂ ಇಲ್ಲಿ ಹೆಲ್ಪ್ ಮಾಡೋರು ಇರೋದಿಲ್ಲ. ಸೊ ಅದಕ್ಕೆ ಇಲ್ಲಿ ಜನ ಹೇಗಂದರೆ ಅವ್ರ ಕೆಲಸ ಅವ್ರು ಮಾಡ್ಕೋಬೇಕು ಅನ್ನೋ ಥರ ಅಷ್ಟೇ, ಯಾರು ಹೆಲ್ಪು ತಗೊಂಡೋಕೆ ಹೋಗೋದು ಇಲ್ಲ. ಎಷ್ಟು ಏಜ್ ಆಗಿರೋರಾಗಲಿ ಅವ್ರ ಕೆಲಸ ಅವ್ರು ಮಾಡಿಕೊಂಡು ಹೋಗ್ತಾರೆ. ಇನ್ನು ಅಲ್ಲೇ ಗ್ಯಾಸ್ ಹಾಕ್ಕೊಂಡು ಇನ್ನು ಕಾಸ್ಕೋ ಕಡೆ ಹೋದ್ವಿ. ಇನ್ನು ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಕಾಸ್ಕೋದಲ್ಲಿ ಅವು ಇವು ತಿನ್ನೋಕ್ಕಿರುತ್ತೆಲ್ಲ. ಇನ್ನು ನಾನು ಜಿಶು ಅವ್ರು ನಮ್ಮಿಬ್ಬರ ಕೆಲಸ ಇದೆ, ನೋಡ್ತಾ ಇರ್ತೀವಿ ಏನಾದರೂ ಹೊಸ್ದಾಗಿ ಏನಾದರೂ ಇದ್ದರೆ ಅಂದರೆ ಟೇಸ್ಟ್ ನೋಡ್ತೀವಿ, ಚೆನ್ನಾಗಿದ್ದರೆ ತಗೊತೀವಿ, ಚೆನ್ನಾಗಿಲ್ಲ ಅಂದರೆ ತಗೊಳಲ್ಲ. ಅದೇ ರೀತಿ ಏನಾದರೂ ಇಷ್ಟ ಆದರೆ ನಾವು ತಗೊತೀವಿ, ಹಾಗೆ ಏನು ಬರಲ್ಲ ತಿಂದ್ಬಿಟ್ಟು. ಇನ್ನು ಸ್ವಲ್ಪ ಚೆನ್ನಾಗಿರೋವು ಏನಾದರೂ ಇದ್ದರೆ ಅವೆಲ್ಲ ತಗೊಂಡು ಹಾಗೆ ಸ್ವಲ್ಪ ಎಗ್ಸು, ಆಮೇಲೆ ಮಿಲ್ಕ್ ಎಲ್ಲ ತಗೊಂಡು ನಾವು ಇಲ್ಲೇ ತಗೊಳೋದು ಎಗ್ಸು ಮಿಲ್ಕ್ ಯಾವತ್ತೇ ಆಗಲಿ, ಬೇರೆ ಶಾಪಲ್ಲಿ ತಗೊಳೋದಿಲ್ಲ. ಕಾಸ್ಕೋದಲ್ಲೇ ಸ್ವಲ್ಪ ಕಮ್ಮಿ ಬೀಳುತ್ತೆ. ನಾವು ಯೂಸ್ ಮಾಡ್ತಾ ಇರೋ ಮಿಲ್ಕು ಇದರಲ್ಲೇ ಸಿಗೋದು, ಬೇರೆ ಎಲ್ಲೂ ಸಿಗೋದು ಇಲ್ಲ. ಅದಕ್ಕೆ ಯಾವಾಗಲಾದ್ರೂ ಆಗಲಿ ಕಾಸ್ಕೋಗೆ ಬರ್ತೀವಿ. ಇನ್ನು ಅಲ್ಲಿಂದ ಇನ್ನು ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಯಾಕಂದರೆ ಜಿಶು ಅವ್ರು ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ರು. ಬೇಡ ಕೃತಿಕಾಗೆ ಫೀವರ್ ಇದೆ ಅಂದರು, ಕೇಳಿಲ್ಲ ಅವನಿಲ್ಲ ನಂಗೆ ಬೇಕು ಅಂತ ಹೇಳ್ಬಿಟ್ಟು. ಸರಿ, ನನಗೂ ಮೊನ್ನೆ ಸ್ಟ್ರಾಬೆರಿ ಪಿಕಿಂಗ್ ಹೋಗ್ದಾಗಿಂದ ಗಡ್ಬಡ್ ತಿನ್ನಬೇಕು ಅನ್ನಿಸ್ತಾನೆ ಇತ್ತು. ಸರಿ, ಒಂದು 2-3 ಫ್ಲೇವರ್ ಐಸ್ ಕ್ರೀಮ್ ತಗೊಂಡೋಗಿ ಗಡ್ಬಡ್ ಮಾಡ್ಕೊಳೋಣ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನು ಇಲ್ಲಿಗೆ ಬಂದ್ವಿ. ಯಾವ ಯಾವ ಫ್ಲೇವರ್ ಇದ್ದಾವೆ ಏನು ಅಂತೆಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಎಲ್ಲ ನಾನಂತೂ ಫುಲ್ಲು ಏನು ಅಷ್ಟು ಚೆನ್ನಾಗಿರೋವಿಲ್ಲ ಅನ್ನಿಸ್ತೆಲ್ಲ, ಮಿಕ್ಸ್ ಆಗಿದ್ದಾವೆ ಇದರಲ್ಲಿ. ಅದಕ್ಕೆ ನಾನು ಸ್ವಲ್ಪ ವೆನಿಲಾ ಒಂದು, ಚಾಕ್ಲೇಟ್ ಒಂದು, ಮ್ಯಾಂಗೋ ಇಷ್ಟು 2-3 ತಗೊಂಡೆ. ಇನ್ನು ಮಕ್ಕಳು ಬಿಡಲ್ಲ ಅಲ್ವಾ, ಅಲ್ಲೇ ತಿನ್ನಬೇಕು ಅಂತಾರೆ. ಅದಕ್ಕೆ ಅವ್ರಿಗೆ ಸ್ವಲ್ಪ ಸ್ವಲ್ಪ ತಿನ್ನೋಕೆ ಕೊಟ್ಟೆ. ಇನ್ನು ಜಿಶು ಸ್ವಲ್ಪ ಚಾಕ್ಲೇಟ್ಸ್ ಅವ್ನು ಟ್ರೈ ಮಾಡಿದೆ, ಕೃತಿಕಾ ವೆನಿಲಾ ಟ್ರೈ ಮಾಡಿದ್ಲು. ನಾನು ಸ್ವಲ್ಪ ಮ್ಯಾಂಗೋ ಯಾವ ರೀತಿ ಇರುತ್ತೆ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮ್ಯಾಂಗೋ ತಿಂದೆ. ಬಟ್ ಚೆನ್ನಾಗಿದೆ ಅನ್ನಿಸ್ತು ಎಲ್ಲನೂ. ಬಟ್ ಕಾಸ್ಟ್ ಜಾಸ್ತಿ ಇದೆ ಇದರಲ್ಲಿ. ಒಂದೇನೆಂದರೆ ನಾವು ಒಂದು ತಗೊಂಡ್ರೆ ಇನ್ನೊಂದು ಸೇಮ್ ಕಪ್ಪು ಫ್ರೀ ಕೊಡ್ತಾರೆ. ಅಂದರೆ ನಾವು ಲಾರ್ಜು ಒಂದು ಕಪ್ ತಗೊಂಡ್ರೆ ಲಾರ್ಜ್ ಒಂದು ಕಪ್ಪು ಫ್ರೀ ಕೊಡ್ತಾರೆ. ಆ ರೀತಿ 4 ಬಂತು, 2 ತಗೊಂಡಿದ್ದಕ್ಕೆ 4 ಬಂತು, ಎಲ್ಲರಿಗೂ ಒಂದೊಂದು ಅಂತ ಹೇಳ್ಬಿಟ್ಟು. ಬಟ್ ಯಾರು ಏನು ಅಷ್ಟು ತಿಂದಿಲ್ಲ, ಒಂದು ಎರಡೆರಡು ಸ್ಪೂನ್ ತಿಂದರು ಅಷ್ಟೇ. ಆಮೇಲೆ ಮನೆಗೆ ಹೋಗಿ ನಾಳೆ ಏನಾದರೂ ಗಡ್ಬಡ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಕ್ಬಿಟ್ಟೆ. ಇನ್ನು ಬಂದಿದ್ದ ತಕ್ಷಣ ಫುಲ್ಲು ತುಂಬ ಬಿಸಿಲಿತ್ತು, ಫುಲ್ ಸೆಕೆ ಆಗ್ತಾಯಿತ್ತು. ಅದಕ್ಕೆ ಮತ್ತೆ ಇನ್ನೊಂದ್ಸಲ ಫ್ರೆಶ್ ಆಗಿಬಿಟ್ಟು ಇವಾಗ ತಂದಿರೋವೆಲ್ಲ ಎತ್ತಿಕ್ಕೊತಾ ಇದ್ದೀನಿ. ಸೊ ಇಷ್ಟೇ, ನಾವು ಆಮೇಲೆ ವಿಡಿಯೋ ಏನು ಕಂಟಿನ್ಯೂ ಮಾಡಿಲ್ಲ, ಯಾಕಂದರೆ ಅಡುಗೆ ಮಾಡೋ ಕೆಲಸ ಇರಲಿಲ್ಲ. ಒಬ್ಬಟ್ಟು ಸಾರಿದೆ, ಬಟ್ ನಿನ್ನ ಏನು ಅಷ್ಟೇನು ಅಡುಗೆನೂ ಮಾಡಿಲ್ಲ, ಬರೀ ಕಡುಬುನು ಒಬ್ಬಟ್ಟು ಸಾರಿತ್ತು, ಅದು ರೈಸ್ ಅಷ್ಟೇ ಮಾಡಿದ್ದಿತ್ತು. ಇನ್ನು ಹಸ್ಬೆಂಡು ನನಗೆ ಸ್ವಲ್ಪ ರೊಟ್ಟಿ ಏನಾದರೂ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಮಾತ್ರ ಸ್ವಲ್ಪ 2 ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಅವರು ಪಾರ್ಕಿಂದ ಬರೋಷ್ಟಕ್ಕೆ ಬಂದಿದ ತಕ್ಷಣ ಮತ್ತೆ ಅವ್ರು ಪಾರ್ಕ್ ಹೊರ್ಟೋಗ್ಬಿಟ್ರು. ಮನೆಗೆ ಬಂದಿದ ತಕ್ಷಣ ಇನ್ನು ನಾನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಇವ್ರಿಗೆ ರೊಟ್ಟಿ ಮಾಡಿಬಿಟ್ಟೆ. ಅಷ್ಟೊತ್ತಿಗೆ ಅವರು ಬಂದರು. ಅವರು 9 o'clock ಬಂದರು ಎಲ್ಲರೂ. ಇನ್ನೆಲ್ಲರೂ ತಿಂದ್ಬಿಟ್ಟು ಇವತ್ತು ಸ್ವಲ್ಪ ಹಾಲಿಡೇಸ್ ಅಲ್ಲ, ಇವಾಗ ಸ್ವಲ್ಪ ಒಂದು 10:30 11 ಆಗುತ್ತೆ ಮಲಗೋ ಅಷ್ಟೊತ್ತಿಗೆ ಎಲ್ಲರೂ. ಸೊ ನೋಡ್ಬೋದು ಇಷ್ಟೊತ್ತಿಗೆ ಮತ್ತೆ ಫೀವರ್ ಸ್ಟಾರ್ಟ್ ಆಗೋಯ್ತು. ಕೃತಿಕ ಡೇ ಎಲ್ಲ ಚೆನ್ನಾಗೇ ಇದ್ಲು, ಈ ಟೈಮಿಗೆ ಮತ್ತೆ ಲೈಟಾಗಿ ಫೀವರ್ ಸ್ಟಾರ್ಟ್ ಆಯಿತು. ನಾನು ಯಾಕಾದರೂ ಹೆಡ್ ಬಾತ್ ಮಾಡಿಸ್ದೆ ಅನ್ನಿಸ್ತು. ಅಮ್ಮ ಹೇಳಿದ್ರು ಹೆಡ್ ಬಾತ್ ಮಾಡಿಸ್ಬೇಡ ಅಂತ ಹೇಳ್ಬಿಟ್ಟು, ಬಟ್ 3-4 ಡೇಸ್ ಆಗಿತ್ತು ಅವಳಿಗೆ ಹೆಡ್ ಬಾತ್ ಮಾಡಿಸ್ಬಿಟ್ಟು. ಅದಕ್ಕೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಮಾಡಿಸಿದ ತಕ್ಷಣ ಮತ್ತೆ ಬಂದಿದೆ ಫೀವರು. ಸ್ವಲ್ಪ ಫೀವರ್ ಸಿರಪ್ ಆಗಿಬಿಟ್ಟು ಮಲಗಿಸ್ಬಿಡ್ತೀನಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye, have a nice day.